ಬಿ ಜೆ ಪಿಯವರು ವಿದ್ಯುತ್ ಬೆಲೆ ಕಡಿಮೆ ಮಾಡಿದ್ದಾರೆ ಕೆಲವು ಭಾಗದಲ್ಲಿ ಅವರು ಕೆಆರ್ಸಿ ನಾವು ಏನು ವಿದ್ಯುತ್ ಬೆಲೆಯನ್ನು ಕಡಿಮೆ ಮಾಡಿದರೆ ಅದು ಬಗ್ಗೆ ಮಾಡೋಣ ಹಾಲನ್ನು ದರ ರೈತರಿಗೆ ಸಹಾಯ ಮಾಡಬಾರ್ದ ಇವ್ರ ಭೂಸ ಪೆಟ್ರೋಲು ಡೀಸಲು ಬೆಲೆಯನ್ನು ಅವರಿಗೆಲ್ಲ ಅನುಕೂಲ ಮಾಡಿ ಅಂತೇಳಿ ಸೊ ರೈತರು ವಿರೋಧಿ ಬಿ ಜೆ ಪಿ ಅನ್ನೋದಕ್ಕೆ ಇದೇ ಸಾಧ್ಯ ಯಾವುದೇ ಹಣ ನಾವು ಬೆಲೆ ಏರಿಕೆ ಬೇರೆ ರಾಜ್ಯಗಳಿಗಿಂತ ಲೆಕ್ಕ ಹೋಲಿಕೆ ಮಾಡಿದ್ರೆ ನಮ್ಮ ರಾಜ್ಯದಲ್ಲೇ ಕಡಿಮೆ ಆಗಿದೆ ಇನ್ನೂ ಇನ್ನೂ ಕಡಿಮೆ ಇದೆ ಇವತ್ತು ನೀರಿನ ಬೆಲೆ ಅದು ಕೂಡ ವಿಧಿನೇ ಇಲ್ಲ ನಾವು ಒಂದು ಪೈಸಾನೋ ಅರ್ಧ ಪೈಸಾನೋ ನಾವು ಇಯರ್ಸ್ ಜಾಸ್ತಿ ಮಾಡೋಕ್ಕಲ್ಲ ಸಣ್ಣ ಬಡವ್ರಿಗೆ ನಾವು ಕಡಿಮೆ ಮಾಡಬೇಕು ಅಂತ ನಾನು ಹೇಳಿದ್ದೀನಿ ಬೋರ್ಡಲ್ಲಿ ನೀವೇ ತೀರ್ಮಾನ ಮಾಡಿ ಅಂತ ರೆಗ್ಯುಲರ್ ಯಾರು ಸಣ್ಣ ಸಣ್ಣ ಮನೆಯವ್ರಿಗೆ ಯಾರಿಗೂ ನಾವು ನೀರಿನ ಬೆಲೆ ಕೂಡ ಜಾಸ್ತಿ ಮಾಡಲ್ಲ ಅದು ಕೂಡ ಏಕೆಂದರೆ ಒಂದು ಸಾವಿರ ಕೋಟಿ ರೂಪಾಯಿ ನಮಗೆಲ್ಲೂ ಪಿ ಎಸ್ಗೆ ನಾವು ತೊಗೋಬೇಕು ಅನ್ನೋದಾದರೆ ಅದನ್ನು ನಾವು ಈ ಸಂದರ್ಭದಲ್ಲಿ ಅವರಿಗೆ ತೋರಿಸ್ಬೇಕು ನಾವು ಚಾರಿಟಿ ಮಾಡ್ತಾ ಇಲ್ಲ ಅನ್ನೋದು ತೋರಿಸ್ಬೇಕು ಇಲ್ಲಾಂದರೆ ಜೈ ಅವರಾಗಲಿ ಬೇರೆಯವರಾಗಲಿ ಯಾರು ಕೂಡ ಲೋನ್ ಕೊಡಲಿಕ್ಕೆ ಹೋಗೋದು ಈ ಕಸದ ವಿಚಾರ ತಾವು ತೋರಿಸ್ತಾ ಇದ್ದೀವಿ ಕಸ ನಾವಲ್ಲ ಅವರೇ ಮಾಡಿರುವಂಥ ಕಾನೂನು ಸೆಂಟ್ರಲ್ ಗೌರ್ಮೆಂಟು ಇಡೀ ದೇಶಕ್ಕೆ ಇನ್ಸ್ಟ್ರಕ್ಷನ್ ಕೊಟ್ಟವ್ರೆ ಇವರು ಕೂಡ ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಮಾಡಿದ್ದಾರೆ ನಾನು ಭಾಳ ಹೈ ರೇಟ್ ಇಟ್ಟಿದ್ದರು ನಾನು ಅದನ್ನು ಕಡಿಮೆ ರೇಟ್ ಇಟ್ಟಿದ್ದೇನೆ ನಾನು ನಮ್ಮ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳ್ತೀನಿ ಅದನ್ನು ಪಬ್ಲಿಕ್ದು ಏನು ಒಂದು ಅಡ್ವರ್ಟೈಸ್ಮೆಂಟ್ ರಿಲೀಸ್ ಮಾಡಿ ಅದು ಪ್ರೆಸ್ ಸ್ಟೇಟ್ಮೆಂಟ್ ಕೊಡಿ ಅಂತ ನಾನು ಕೇಳಿದ್ದೆ ಅಲ್ಲಿ ನಾವು ನಮಗೂ ಜನರ ನೋವು ನೆವು ಎಲ್ಲ ನಮಗೆ ಅರ್ಥ ಆಗ್ತದೆ ಪಾಪ ಅವ್ರು ರಾಜಕಾರಣ ಮಾಡಬೇಕು ಮಾಡ್ತಾ ಇದ್ದಾರೆ ಕೂಡ ಸರ್ಕಾರದ ಟ್ರೀಟ್ ಮಾಡಿದ್ದಾರೆ ನಿರಂತರ ದರ ಮಾಡ್ತಾ ಇದ್ದಾರೆ ದಿನ ಮಾಡಲಿ ಬಿಡಿ ಅವರು ಅವ್ರದ್ದು ಏನೇನಿದೆ ಇದೆ ಅಂದ್ಬಿಟ್ಟು ದಿನ ಮಾಡಲಿ ಅವರು ನಾವು ನಮ್ಮ ಜನರಿಗೆ ಒಂದು ಒಳ್ಳೆ ಆಳ್ತ ಕೊಡಬೇಕು ಈಗ ಯಾರಿಗಾರು ದುಡ್ಡು ಕೊಡಲಿಲ್ಲ ಅನ್ನೋ ಸಂಬಳ ಕೊಡಲಿಲ್ಲ ಅನ್ನೋ ಸಂಬಳ ಕೊಡಲಿಲ್ಲ ಅಂತ ಹೇಳ್ತೀವಿ ಅದಕ್ಕೆಲ್ಲ ನಾವು ಶೇಖರಣೆ ಸ್ಥಳೀಯ ಸಂಸ್ಥೆಗಳು ನಡಿಬೇಕಲ್ಲ ಇವತ್ತು ಎಲ್ಲ ದರಗಳು ಈಗ ಮಿಲ್ಕ್ ಯೂನಿಯನ್ ಅವ್ರ ಬ್ರದರೇ ಮಿಲ್ಕ್ ಯೂನಿಯನ್ ಪ್ರೆಸಿಡೆಂಟ್ ಕುಮಾರಸ್ವಾಮಿಗೆ ಕೇಳಿ ಏನು ಅವ್ರೇನು ಏನು ಮಾತಾಡ್ತಾರ ಈಗ ಆಯ್ತಪ್ಪ ಅವ್ರಿಗೆ ಅವಕಾಶ ಇದೆ ನಾಲ್ಕು ರೂಪಾಯಿ ಕಡಿಮೆ ಕೊಡೋಕ್ಕೇಳಿ ನಾಲ್ಕು ರೂಪಾಯಿ ಕಡಿಮೆ ಕೊಡೋಕ್ಕೇಳಿ ಆಸನದಲ್ಲಿ ಗೊತ್ತಾಗ್ತದೆ ರೈತರಿಗೆ ಅನುಕೂಲ ಮಾಡೋಕ್ಕೋಸ್ಕರ ರೈತರಿಗೆ ಇದಕ್ಕೋಸ್ಕರ ಎಲ್ಲಾ ಬೆಲೆಗಳು ಕೂಡ ಒಂದೊಂದು ಸ್ಟೇಜಲ್ಲಿ ಹೋಗ್ತಾ ಇದೆ ನಾವು ಯಾರಿಗೂ ಸರ್ಕಾರದ ಯಾವ ಹಣ ತೆಗೆದುಕೊಂಡು ಸರ್ಕಾರ ಉಪಯೋಗಿಸೋ ಸ್ಥಳೀಯ ಸಂಸ್ಥೆಗಳಿಗೆ ಶಕ್ತಿ ಕೊಡಬೇಕು ರೈತರಿಗೆ ಅನುಕೂಲ ಮಾಡಬೇಕು ನಾಗರಿಕರ ಅನುಕೂಲ ಮಾಡಬೇಕು ಈ ತೀರ್ಮಾನವನ್ನು ಮಹಾರಾಷ್ಟ್ರ ಸಿಎಂ ಹೇಳಿದ್ದಾರೆ ನೋಡಿ ಈಗ ಅವರು ಬಂದು ಎಂ ಎಲ್ ಎ ಮಂತ್ರಿಗಳು ಎಲ್ಲ ಸೇರಿಗೆ ಇಷ್ಟೊಂದು ಇಲ್ಲೇ ಬಂದು ಕೂತಿದ್ದಾರೆ ಿದ್ದಾರೆ ಅವರು ಸುಮ್ಮನೆ ನಾವು ಬೆಳೆ ಹಾಕೋ ಹಾಕೋಬೇಡೋದ್ರು ಬೆಳೆ ಹಾಕೋಬಿಟ್ಟು ಅವರು ಗಲಾಟೆ ಮಾಡ್ತಾ ಇದ್ದಾರೆ ರಾಯಚೂರವರು ಗಲಾಟೆ ಮಾಡ್ತಾ ಇದ್ದಾರೆ ಕೃಷ್ಣಾಭ್ಯಾಸನ್ಗೆ ನಾವು ಅವ್ರಿಗೂ ಕೂಡ ಬರೀತಾ ಇದ್ದೀವಿ ಇದು ನಮಗೆ ಫಸ್ಟು ಕುಡಿಯೋ ನೀರನ್ನು ಕೊಪ್ಪಳವರು ಗಲಾಟೆ ಮಾಡ್ತಾ ಇದ್ದಾರೆ ರಾಯಚೂರವ್ರು ಕೊಪ್ಪಳವರು ಗಲಾಟೆ ಮಾಡ್ತಾ ಇದ್ದಾರೆ ಅವರು ಹತ್ಕೊಳ್ಬೇಕು ಇನ್ನೂ ಒಂದು ಆವತ್ತು ನೀರನ್ನ ನಾವು ಆ ಸಂದರ್ಭದಲ್ಲಿ ಸೊ ಅದರಿಂದ ಎಲ್ಲರೂ ಕೂಡ ಸಹಕಾರ ಕೊಡಬೇಕು ಅಂತೇಳಿ ನಾನು ಕೇಂದ್ರ ಸರ್ಕಾರ ಮಧ್ಯಪ್ರದೇಶ ಸರ್ ನೀರು ನೀರುಚಾದ್ರೆ ಯಾವಾಗಲೂ ರಾಜ್ಯಕ್ಕೆ ಅನ್ಯಾಯ ಆಗ್ತಾಯಿದೆ ಸರ್ಕಾರ ಪ್ರವೇಶಕ್ಕಿನ್ನ ಅಕ್ಕಪಕ್ಕ ರಾಜ್ಯದವರು ನಾವು ಅನುಸರಿಸ್ಕೊಂಡು ಹೋಗ್ಬೇಕಷ್ಟೇ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ